ಹ್ಮ್. ಸರ್ ನಮಸ್ಕಾರ ಸರ್.
ಹ್ಞೂ, ಹೇಳಮ್ಮ.
ಸರ್, ನಿಮ್ ನೆಕ್ಸ್ಟ್ ಮೂವಿಗೆ ಹೀರೋಯಿನ್‌ಗೋಸ್ಕರ ಆಡಿಷನ್ ತೆಗೀತಾ ಇದೀರಿ ಅಂತ ಹೇಳುದ್ರು. ಅದಕ್ಕೋಸ್ಕರನೇ ಬಂದೆ ಸರ್.
ಹ್ಞೂ, ಓ ಹೌದಾ? ಸರಿ, ಕುತ್ಕೊಮ್ಮ, ಕುತ್ಕೋ.
ಹ್ಮ್.
ನಾನು ಮಾಡೋ ನೆಕ್ಸ್ಟ್ ಮೂವಿಗೋಸ್ಕರ ತುಂಬ ಹುಡುಗಿರನ್ನೆಲ್ಲ ಆಡಿಷನ್ ಮಾಡಿದೆ. ನಿನ್ನ ನೋಡಿದ್ರೆ ನನ್ನ ಈ ಕತೆಗೆ ಸೂಟ್ ಆಗ್ತಾ ಇದೆಯಾ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಈ ಆಪರ್ಚುನಿಟಿ ನಿನಗೆ ಕೊಡ್ತೀನಿ.
Thank you sir. ನಾನಿದು ಚೂರೂ ಎದುರು ನೋಡ್ಲೇ ಇಲ್ಲ. ನಿಜ್ವಾಗ್ಲೂ ನಿಮ್ಗ್ ಹೇಗೆ thanks ಹೇಳೋದಂತನೇ ಗೊತ್ತಾಗ್ತಾ ಇಲ್ಲ sir. Thank you sir.
Okay ಓಕೆಮ್ಮ, ನಾನು ಇನ್ನೂ ಪೂರ್ತಿಯಾಗಿ ಹೇಳಿ ಮುಗಿಸ್ಲಿಲ್ಲ, ಸ್ವಲ್ಪ ತಾಳಮ್ಮ.
ಏನೇ ಇದ್ರೂ ಓಪನ್ನಾಗ್ ಹೇಳಿ ಸರ್.
ಸರಿ, ನಾನು ನಿನಗೆ ಹೀರೋಯಿನ್ ಚಾನ್ಸ್ ಕೊಡ್ತಿದ್ದೀನಲ್ವಾ, ಅದ್ರ ಬದಲಿಗೆ ನೀನು ನನಗೇನು ಕೊಡ್ತೀಯಾ?
ನಾನ್ ಕೊಡ್ಬೇಕಾ? ಏನ್ ಕೊಡ್ಬೇಕು ಸರ್? ನನಗೇನೂ ಅರ್ಥಾಗ್ತಾ ಇಲ್ವೇ? ದುಡ್ಡೇನಾದ್ರೂ ಕೊಡ್ಬೇಕಾ?
ಹ್ಞೂ, ಅದೆಲ್ಲ ಏನೂ ಇಲ್ಲಮ್ಮ. ಪ್ರೆಸೆಂಟ್ಲಿ ನನ್ನ ವೈಫ್ ನನ್ನ ಜೊತೆ ಇಲ್ಲ. ಅವಳು ನನ್ನ ಬೇಡ ಅಂತೇಳಿ ಬಿಟ್ಟೋದ್ಲು.
ಹ್ಮ್. ನಿಮ್ ವೈಫ್ ನಿಮ್ಮನ್ನ ಬೇಡ ಅಂತ ಬಿಟ್ಹೋಗಿದ್ದಕ್ಕೆ ನಾನೇನ್ ಮಾಡಕ್ಕಾಗತ್ತೆ ಸರ್?
ಓಹ್, ಅದು ನನ್ನ ಜೊತೆ ನೀನು ಒಂದು ರಾತ್ರಿ ಕಳೆದ್ರೆ ಸಾಕು, ನಾನು ಖಂಡಿತವಾಗ್ಲೂ ನಿನ್ನ ಹೀರೋಯಿನಾಗಿ ಮಾಡಿಸ್ತೀನಿ.
ಹ್ಮ್. ಸರ್, ನೀವ್ ನಡ್ಕೊಳೋದು ನಿಮ್ಗೇ ಚೆನ್ನಾಗಿದ್ಯಾ?
ಹ್ಞೂ.
ಹೊರ್ಗಡೆ ಎಲ್ಲರೂ ನಿಮ್ಮನ್ನ ಒಳ್ಳೆಯೋರು ಅಂತ ಹೇಳ್ತಾ ಇದಾರೆ. ನೀವೇನ್ ಸರ್ ಹೀಗೆಲ್ಲ ಮಾತಾಡ್ತಾ ಇದೀರ?
ಹೌದಮ್ಮ, ನಿನಗಿಷ್ಟ ಇದ್ದರೆ ಮಾತ್ರ ಹೇಳು, ಇಲ್ಲಾಂದರೆ ನನ್ನ ಕಮಿಟ್ಮೆಂಟ್ ಒಪ್ಕೊಳ್ಳೋರ್ಗೆ ಮಾತ್ರನೇ ಹೀರೋಯಿನ್ ಚಾನ್ಸ್ ಕೊಡೋದು.
ಓಕೆ ಸರ್, ನಾನಿನ್ನ್ ಹೊರಡ್ತೀನಿ.
ಏನಮ್ಮ, ನಿನ್ನ ನಿರ್ಧಾರನ ಚೇಂಜ್ ಮಾಡ್ಕೊಳ್ಳಲ್ವಾ?
ಆಗಲ್ಲ ಸರ್, ನಾನ್ ಹೊರಡ್ತೀನಿ.
ಬೇಡ ಅಂದರೆ ಹೋಗು, ಈ ಚಾನ್ಸ್ಗೋಸ್ಕರ 1000 ಜನ ಕಾಯ್ತಾ ಇದ್ದಾರೆ. ನಿನ್ನ ಅದೃಷ್ಟ ಅಷ್ಟೇ.
ಛೇ! ತುಂಬಾ ದಿನ ಆದ್ಮೇಲ್ ಒಂದ್ ಒಳ್ಳೆ ಚಾನ್ಸ್ ಸಿಕ್ಕಿತ್ತು ಅಂದ್ಕೊಂಡೆ. ಆದ್ರೆ ಆ ಡೈರೆಕ್ಟರ್ ಏನಂದ್ರೆ ಅಡ್ಜಸ್ಟ್‌ಮೆಂಟ್ ಮಾಡ್ಕೊ ಅಂತ ಹೇಳ್ತಾ ಇದಾರೆ. ಎಲ್ಲಿಗ್ ಹೋದ್ರೂ ಇದೇ ಟಾರ್ಚರ್ ಆಗಿದೆ. ನನ್ ಟ್ಯಾಲೆಂಟಿಗ್ ಒಳ್ಳೆ ಚಾನ್ಸ್ ಸಿಗೋಲ್ತಂಕ ನಾನ್ ಪ್ರಯತ್ನ ಮಾಡ್ತಾನೇ ಇರ್ತೀನಿ.
ಏನಾಯ್ತಮ್ಮ? ಮೂವಿ ಆಡಿಷನ್ಗೆ ಹೋಗಿದ್ದೆಲ್ವಾ, ಸೆಲೆಕ್ಟ್ ಆದೇ ಇಲ್ವಾ? ಏನಕ್ಕೆ ಡಲ್ ಆಗಿದೆಯಾ?
ಸೆಲೆಕ್ಟ್ ಆಗಿಲ್ಲ ಅಣ್ಣ.
ಏನಮ್ಮ, ನೀನು ಹೇಳೋದೆಲ್ಲ ನಿಜಾನಾ? ನಿನ್ನ ಹತ್ರ ಇಷ್ಟು ಟ್ಯಾಲೆಂಟ್ ಇದ್ರೂ ಕೂಡ ಅವ್ರು ನಿನ್ನ ಸೆಲೆಕ್ಟ್ ಮಾಡಲಿಲ್ವಾ?
ನಾನ್ ಆಡಿಷನ್ ಹೋಗಿದ್ ಜಾಗದಲ್ಲಿ ಆ ಡೈರೆಕ್ಟರ್‌ಗೆ ನಮ್ಮಪ್ಪನ್ ವಯಸ್ಸಿರತ್ತಣ್ಣ. ಅವ್ರು ನನ್ನ ಅಡ್ಜಸ್ಟ್‌ಮೆಂಟ್ ಮಾಡ್ಕೊ ಅಂತ ಹೇಳುದ್ರು.
ಛೋ,
ನಾನ್ ಅದಕ್ಕೆಲ್ಲ ಒಪ್ಪೋದಿಲ್ಲ ಅಂತ ಹೇಳಿ ನಾನ್ ಹಿಂದೆ ಬಂದ್ಬಿಟ್ಟೆ.
ನೀ ಚಿಂತೆ ಮಾಡಬೇಡ, ನೀನು ಇದೇ ರೀತಿ ಟ್ರೈ ಮಾಡ್ತಾ ಇರು. ಯಾವತ್ತಾದರೂ ಒಂದಿನ ಈ ಇಂಡಸ್ಟ್ರೀಲಿ ನೀನು ಹೀರೋಯಿನ್ ಆಗ್ತೀಯಾ, ನಂಬಿಕೆಯಿಂದ ಇರು, ಸರಿನಾ?
Thanks ಅಣ್ಣ.
ಯಜಮಾನಿಯಮ್ಮ, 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 ಯಜಮಾನಿಯಮ್ಮ. ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಇದನ್ನು ಬಿಟ್ಟರೆ ಬೇರೆ ಚಾನ್ಸ್ ಸಿಗೋದಿಲ್ಲ ನಮಗೆ. ಒಡವೆ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಇದರಲ್ಲಿ ಏನಾದರೂ ದುಡ್ಡಿದೆಯಾ? ಏನು ಕಾಣಿಸ್ತಾನೆ ಇಲ್ವೇ? ಆಹಾ, ಒಡವೆ ಹಂಗೆ ಇಟ್ಬಿಡೋಣ. ಇಲ್ಲಿಂದ ಮೊದಲು ಹೊರಟ್ಬಿಡೋಣ. ಇವಾಗ ಈ ಚೈನ್ನ ಕಳ್ತನ ಮಾಡಿದ ದೊಡ್ಡ ವಿಷಯ ಅಲ್ಲ, ಇದು ಯಾರಿಗೂ ಗೊತ್ತಿಲ್ದಿರೋದು ಹೆಂಗೆ ಆಚೆ ತೊಗೊಂಡೋಗೋದು? ಇದನ್ನು ಪ್ಯಾಂಟ್ ಶೋಬಲ್ಲಿ ಹಾಕ್ಕೊಂಡು ಹೋದರೆ ಆಚೆ ಕಡೆ ಸೆಕ್ಯೂರಿಟಿ ಚೆಕ್ ಮಾಡೋವಾಗ ಸಿಕ್ಕಾಕೊಂಡ್ಬಿಡ್ತೀನಿ. ಇದನ್ನು ಯಾವುದಾದ್ರೂ ತಿನ್ನೋ ಐಟಮಲ್ಲಿ ಹಾಕ್ಕೊಂಡು ಹೋಗ್ಬಿಟ್ರೆ ಯಾರಿಗೂ ಯಾವ ಸಂದೇಹನೂ ಬರೋದಿಲ್ಲ. ಯಾವುದ್ರಲ್ಲಿ ಇಟ್ಕೊಂಡು ತೊಗೊಂಡೋಗೋದು? ಹಾಂ, ಈ ಚೈನ ಈ ಬ್ರೆಡ್ ಒಳಗೆ ಇಟ್ಬಿಟ್ರೆ ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ. ಹ್ಞೂ ಹ್ಞೂ
ಹ್ಮ್. ಹ್ಮ್. ಹೇಯ್, ನೀನ್ ಯಾವಾಗ್ ಬಂದೆ?
ಅಮ್ಮ, ಅದು ನಾನು ಬಂದು ಇವಾಗ ಒಂದು 5 ನಿಮಿಷ ಆಯ್ತಮ್ಮ.
ಆ? ಹಾಂ, ಸರಿ, ಒಳಗೋಗ್ ಕಾಫಿ ಮಾಡ್ಕೊಂಡ್ ತಗೊಂಬಾ.
ಹಾಂ, ಹಾಕ್ಕೊಂಡು ತೊಗೊಂಡು ಬರ್ತೀನಮ್ಮ.
ಹ್ಮ್. ಹ್ಮ್.
ಅಮ್ಮ, ಕಾಫಿ ತಗೊಳ್ಳಿ.
ಹ್ಮ್. ಹ್ಮ್.
ಹ್ಞೂ ಹ್ಞೂ ಅಮ್ಮ, ನಮ್ಮ ತಂದೆಯವ್ರಿಗೆ ಸ್ವಲ್ಪ ಮೈಗೆ ಹುಷಾರಿಲ್ಲ, ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು.
ಹ್ಮ್
ನಾನು ಹೊರಡ್ಲಮ್ಮ?
ಹ್ಮ್, ಸರಿ ಹೊರಡು.
ಅಮ್ಮ, ನೀವು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ನನಗೊಂದು ಸಹಾಯ ಮಾಡ್ತೀರಾ?
ಹ್ಮ್. ಆ, ಏನ್ ವಿಷ್ಯ ಹೇಳು.
ನಮ್ಮ ತಂದೆಗೆ ಜ್ವರ ಅನ್ನೋದ್ರಿಂದ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಅವ್ರು ತಿನ್ನೋದಕ್ಕೆ ಬ್ರೆಡ್ ಏನಾದರೂ ತೊಗೊಂಡು ಬಾ ಅಂತ ಕೇಳಿದ್ರು. ಅವ್ರ ಕೈಲಿ ಮುದ್ದೆನೇ ನುಂಗಕ್ಕಾಗ್ತಾ ಇಲ್ಲ ಅಮ್ಮ.
ಸರಿ, ದುಡ್ಡ್ ಕೊಡ್ತೀನಿ, ಬೇಕ್ರಿಯಿಂದ ಏನಾದ್ರೂ ತಗೊಂಡೋಗ್ ಕೊಡು.
ಅಯ್ಯಯ್ಯೋ, ಕಾಸೆಲ್ಲ ಬೇಡ.
ಮತ್ತೆ?
ಕಿಚನಲ್ಲಿ ಒಂದು ಪ್ಯಾಕೆಟ್ನಲ್ಲಿ ಬ್ರೆಡ್ ಇದೆ, ಅದನ್ನು ತೊಗೊಂಡೋಗಿ ಕೊಟ್ಬಿಡ್ತೀನಮ್ಮ.
ಅದು ಹಳೇದಲ್ವಾ? ಅಂಗ್ಡಿಯಿಂದ ಹೊಸ್ದಾಗ್ ತಗೊಂಡೋಗ್ ಕೊಡು, ಸರಿನಾ?
ಪರವಾಗಿಲ್ಲ ಅಮ್ಮ, ನಾನು ಕಿಚನಲ್ಲಿರೋ ಬ್ರೆಡ್ ಪ್ಯಾಕೆಟೇ ತೊಗೊಂಡೋಗ್ಬಿಡ್ತೀನಿ, ನಿಮ್ಗೆ ಯಾಕೆ ತೊಂದರೆ?
ಶ್ಶೋ! ಇಲ್ನೋಡು, ನಾನ್ ಹೇಳೋದನ್ ಕೇಳು. ಮೈ ಹುಷಾರಿಲ್ಲ ಅಂದ್ರೆ ಹಳೇ ಬ್ರೆಡ್ಡೆಲ್ಲ ತಿನ್ಬಾರ್ದು. ಫ್ರೆಶ್ಶಾಗಿ ಬೇಕ್ರಿಯಲ್ಲ್ ಮಾಡೋ ಬ್ರೆಡ್ಡೇ ತಗೊಂಡ್ ತಿನ್ಬೇಕು. ನಾನ್ ಹೇಳಿದ್ದನ್ನ ಮಾತ್ರ ಮಾಡು.
ಹ್ಞೂ.
ಹ್ಮ್.
ಅಯ್ಯಯ್ಯೋ, ಇವಾಗ ಹೆಂಗೆ ಆ ಬ್ರೆಡ್ ಪ್ಯಾಕೆಟ್ ತೊಗೊಂಡೋಗೋದು? ಛೇ. ಹ್ಞೂ ಹ್ಞೂ.
ಇಟ್ಕೋ, ಈ ದುಡ್ಡನ್ ತಗೊಂಡೋಗಿ ಬ್ರೆಡ್ ತೆಗ್ಸಿ ಕೊಡು.
ಅಯ್ಯಯ್ಯೋ, ಇದೆಲ್ಲ ಬೇಡಮ್ಮ. ಅವ್ರು ತಿನ್ನೋ ಎರಡು ಬ್ರೆಡ್ಗೆ ಈ ದುಡ್ಡನ್ನೆಲ್ಲ ಯಾಕಮ್ಮ ಖರ್ಚು ಮಾಡಬೇಕು? ಕಿಚನ್ ರೂಮಲ್ಲಿರೋ ಆ ಬ್ರೆಡ್ಡು ಸುಮ್ಮನೆ ತಾನಮ್ಮ ಇದೆ, ಅದನ್ನೇ ತೊಗೊಂಡೋಗಿ ಕೊಟ್ಬಿಡ್ತೀನಮ್ಮ.
ಏನ್ ಇವ್ನು ಯಾವಾಗ್ ದುಡ್ಡ್ ಕೊಟ್ರೂ ತಕ್ಷಣ ತಗೊಂಬಿಡ್ತಾನೆ. ಇವಾಗೇನಂದ್ರೆ ದುಡ್ಡೇ ಬೇಡ, ಆ ಹಳೇ ಬ್ರೆಡ್ಡೇ ಸಾಕು ಅಂತ ಹೇಳ್ತಾ ಇದ್ದಾನೆ. ಆಗ ಆ ಬ್ರೆಡ್ಡಲ್ಲಿ ಏನಿದೆ? ಸರಿ ಇರು, ಬರ್ತೀನಿ.
ಹ್ಞೂ. ಅಯ್ಯಯ್ಯೋ.
ಅವ್ನು ಅಷ್ಟು ಹಠ ಹಿಡ್ದು ಕೇಳೋದ್ ನೋಡುದ್ರೆ ಇದ್ರಲ್ಲೇನೋ ಇದೆ ಅಂತ ಅನ್ಸತ್ತಲ್ಲ. ಏನೂಂತ ಕಂಡ್ಹಿಡ್ಯಣ. ಹಾಂ! ಏಯ್, ಇಲ್ಲಿ ಬಾ.
ಹಾಂ, ಬರ್ತೀನಮ್ಮ. ಅಮ್ಮ,
ಏನೋ ಇದೆಲ್ಲ?
ನನಗೇನು ಗೊತ್ತಿಲ್ಲ ಅಮ್ಮ.
ಆಹಾ! ನಿನಗೇನೂ ಗೊತ್ತಿಲ್ವಾ? ಇದಕ್ಕೋಸ್ಕರನೇ ಈ ಬ್ರೆಡ್ ಪ್ಯಾಕೆಟ್ಟೇ ಬೇಕು ಅಂತ ಹಠ ಹಿಡ್ದ್ಯಾ ನೀನು?
ಇಲ್ಲಮ್ಮ.
ನಮ್ಮನೇಲ್ ಕೆಲ್ಸ ಮಾಡ್ಕೊಂಡ್ ನಮ್ಮನೆ ವಸ್ತುನೇ ಕಳ್ತನ ಮಾಡ್ತ್ಯಲ್ಲ!
ಅಯ್ಯೋ,
ನಿನ್ನನ್ನೆಲ್ಲ ಸುಮ್ನೆನೇ ಬಿಡ್ಬಾರ್ದು, ನಿನ್ನ ಪೊಲೀಸ್ಗೆ ಹಿಡ್ದು ಕೊಡ್ಬೇಕು.
ಅಮ್ಮಮ್ಮ, ಅಮ್ಮ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಮ್ಮ. ಇನ್ಮೇಲೆ ಈ ರೀತಿ ತಪ್ಪು ನಾನು ಮಾಡೋದೇ ಇಲ್ಲ ಅಮ್ಮ.
ಹ್ಮ್.
ಏನೋ ಗೊತ್ತಿಲ್ದಿರ ಈ ರೀತಿ ತಪ್ಪು ಮಾಡ್ಬಿಟ್ಟಮ್ಮ, ಎಲ್ಲ ಕ್ಷಮಿಸ್ಬಿಡಿ ಅಮ್ಮ, ಪ್ಲೀಸ್ ಅಮ್ಮ. ಇನ್ಮುಂದೆ ಈ ರೀತಿ ತಪ್ಪುಗಳನ್ನ ನಾನು ಮಾಡೋದೇ ಇಲ್ಲ
ಏಯ್, ಇನ್ಮುಂದೆ ಈ ಮನೆ ಕಡೆನೇ ಬರ್ಬಾರ್ದು. ಕಳ್ತನ ಮಾಡೋರ್ನ್ ಕಂಡ್ರೇನೇ ನನ್ಗಿಷ್ಟ ಇಲ್ಲ. ಹೊರಗೋಗು, ಇನ್ಮುಂದೆ ಇಲ್ಲ್ ಬರ್ಲೇಬಾರ್ದು.
ಅಮ್ಮ.
ಹೋಗೋ ಆಚೆ.